Hi hello friends, welcome back to my channel. ನಾನು ರೋಜಾ. ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ತುಂಬ ಯೂಸ್ ಆಗೋಂಥ ವೀಡಿಯೋ ಮಾಡಿದ್ದೀನಿ. ಪ್ಲೀಸ್ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ವೀಡಿಯೋನ ಕೊನೆ ತನಕ. ಫಸ್ಟ್ ಇದಕ್ಕೆ ಎರಡು ಗ್ಲಾಸ್ ನೀರು ಹಾಕ್ಕೊಳ್ಳಿ. ಆಮೇಲೆ ಓಮ್ ಕಾಳು ಅಂತ ಬರುತ್ತಲ್ಲ, ಅದನ್ನು ಒಂದು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ನೆಕ್ಸ್ಟು ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ಳಿ, ಒಂದು ಅರ್ಧ ಸ್ಪೂನಷ್ಟು ಮೆಂತ್ಯ ಹಾಕ್ಕೊಳ್ಳಿ. ಇವಾಗ ಮೇನಾಗಿ ಅಂದರೆ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಸ್ ಅವರೇ ತುಂಬ ಜಾಸ್ತಿ ಇದ್ದಾರೆ. ಏನಂದರೆ ಕರೆಕ್ಟ್ ಟೈಮ್ಗೆ ಊಟ ಮಾಡಲ್ಲ, ತುಂಬ ಅತಿ ಹೆಚ್ಚಾಗಿ ಖಾರ ತಿನ್ನೋ ಅಂಥದ್ದು, ಇಲ್ಲಾಂದರೆ ಹೊರಗಡೆ ಫುಡ್ ತಿನ್ನೋ ಅಂಥದ್ದು, ಇಂಥವ್ರಿಗೆ ತುಂಬ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಕಾಣಿಸುತ್ತೆ. ಇದನ್ನು ಆ ಟೈಮಲ್ಲಿ ನಾವು ಇದನ್ನ ಚೆನ್ನಾಗಿ ಕುದಿಸಿ ಸ್ವಲ್ಪ ರುಚಿನೂ ಹಾಕೋಬೋದು. ಎಷ್ಟು ಅಂದರೆ ಒಂದೆರಡು ಕಾಳಷ್ಟು ರುಚಿ ಬೇಕಾದರೆ ಒಂದು ಅರ್ಧ ನಿಂಬೆಹಣ್ಣು ಹಾಕ್ಕೋಬೋದು. ಇದು ನಾವು ಬೆಳಿಗ್ಗೆ ಹೊತ್ತು ನನಗೆ ನಿಂಬೆಹಣ್ಣು ಹಾಕ್ಕೊಂಡು ಕುಡಿದ್ರೆ ಆಗಲ್ಲ ಅಂತ ಹೇಳಿ ಹಾಗೆ ಕುಡಿತಾ ಇರೋದು. ಶಾವಿಗೆ ಉಪ್ಪಿಟ್ಟು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಿದ್ದೀನಿ. ಫಸ್ಟು ನಾವು ಒಂದು ಪಾತ್ರೆಗೆ ನೀರು, ಎಣ್ಣೆ, ಸ್ವಲ್ಪ ರುಚಿ ಹಾಕಿ ಶಾವಿಗೆನ ಬೇಯಿಸ್ಕೊಂಡು ಬೇಗ ಸೋದಿಸಿ ಇಟ್ಕೊಬಿಟ್ರೆ ತುಂಬ ರುಚಿಯಾಗಿ ಉದುದ್ರವಾಗಿ ಆಗುತ್ತೆ ಶಾವಿಗೆ ಉಪ್ಪಿಟ್ಟು. ಅಂಟ್ಕೊಳ್ಳಲ್ಲ ಅದು ಶಾವಿಗೆ, ತುಂಬ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಮಕ್ಳಿಗೆ ತುಂಬ ಒಳ್ಳೆ ಐಟಮ್ಸು. ತರಕಾರಿ ತಿನ್ನದೇ ಇರೋ ಮಕ್ಳುಗಳಿಗೆ ತುಂಬ ಸಣ್ಣದಾಗಿ ಹಚ್ಚಿ ತರಕಾರಿನ ಹಾಕಿ ಶಾವಿಗೆ ಉಪ್ಪಿಟ್ಟು ಮಾಡಿದ್ರೆ ಆರಾಮಾಗಿ ತಿನ್ಕೋತಾರೆ. ಫಸ್ಟು ಎಣ್ಣೆ ಹಾಕಿ ಸಾಸಿವೆ, ಕರ್ಬೇವಿನ ಸೊಪ್ಪು, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಹಾಕಿ. ಈರುಳ್ಳಿ ಏನು ತುಂಬ ಫ್ರೈ ಆಗೋಂಥದ್ದೇನು ಬೇಡ, ಸ್ವಲ್ಪ ಫ್ರೈ ಆದರೆ ಸಾಕು. ಅದಕ್ಕೆ ತರಕಾರಿ ಕ್ಯಾರೆಟು, ಬೀನಿಸು, ಬಟಾಣಿ ಇತ್ತು ಬಟಾಣಿ ಹಾಕಿದ್ದೀನಿ. ಸ್ವಲ್ಪ ಅವರೆಕಾಯಿ ಇತ್ತು ಅವರೆಕಾಯಿನೂ ಸುಧಾ ಹಾಕಿದ್ದೀನಿ. ಇಷ್ಟು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಅದಾದಮೇಲೆ ಕ್ಯಾಪ್ಸಿಕಮ್ನು ಸುಧಾ ಸಣ್ಣದಾಗಿ ಹಚ್ಚಿ ಅದನ್ನೂ ಸುಧಾ ಹಾಕೋಬೋದು. ಮಕ್ಕಳಿಗೆ ತರಕಾರಿ ತಿನ್ಸೋಕ್ಕೆ ಇದು ಸುಲಭ, ತಿನ್ಕೋತಾರೆ. ಮಾರ್ನಿಂಗ್ ಟೈಮು ಬಾಕ್ಸ್ಗೂ ತುಂಬ ಚೆನ್ನಾಗಿರುತ್ತೆ. ಅದನ್ನು ಹಾಕ್ಕೊಂಡು ಆಮೇಲೆ ಸೊಪ್ಪನ್ನು ಸುಧಾ ಹಾಕೋಬೋದು. ನಾನು ಪಾಲಕ್ ಸೊಪ್ಪಿತ್ತು ಮನೇಲಿ, ಪಾಲಕ್ ಸೊಪ್ಪನ್ನು ಸುಧಾ ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಅದನ್ನ ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿದ್ರೆ ಆ ಬೆಲೆ ಬೇಯ್ಕೊಳ್ಳುತ್ತೆ. ತರಕಾರಿ ಏನು ನಾವು ಸಪ್ರೇಟ್ ಬೇಯಿಸ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಟೊಮೆಟೊ ಇರಲಿಲ್ಲ ಮನೇಲಿ, ನಿಂಬೆ ಹಣ್ಣಿತ್ತು, ನಿಂಬೆ ಎಣ್ಣೆ ಹಾಕ್ಕೊಂಡಿದ್ದೀನಿ. ಟೇಸ್ಟ್ ಚೆನ್ನಾಗಿರುತ್ತೆ ಇದನ್ನು. ಈ ಶಾವಿಗೆ ಚಿತ್ರಾನ್ನ ಅಂತಲೂ ಮಾಡ್ಕೋಬೋದು. ಅದಕ್ಕೆ ಕಡಲೆ ಬೀಜ, ಕಡಲೆಬೇಳೆ ಇದೆಲ್ಲ ಹಾಕಿ ತರಕಾರಿ ಹಾಕಿದ್ರು ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಮಾಮೂಲಿ ಚಿತ್ರಾನ್ನಕ್ಕೆ ಏನು ಮಾಡ್ತೀವಿ ಆ ರೀತಿ ಮಾಡ್ಕೋಬೋದು. ಶಾವಿಗೆ ಬಾತ್ ಅಂತಲೂ ಮಾಡ್ತಾರೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲ ಹಾಕಿ ಆ ರೀತಿಯೂ ಸುಧಾ ಮಾಡ್ಕೋಬೋದು. ನಾನು ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಏನೂ ಹಾಕಿಲ್ಲ, ಮಾಮೂಲಿ ಉಪ್ಪಿಟ್ಟು ಥರ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿತ್ತು ಟೇಸ್ಟು.
ಇದು ನನ್ನ ಮಗಳು ತುಂಬ ಫೇವ್ರೇಟು, ತುಂಬ ಇಷ್ಟಪಡ್ತಾಳೆ, ಖುಷಿ ಪಡ್ತಾಳೆ ಶಾವಿಗೆ ಉಪ್ಪಿಟ್ಟು ಮಾಡ್ತಾಯಿದ್ದೀನಿ ಅಂತ ಹೇಳಿದರೆ. ಇದು ಬೇಗ ಸುಲಭವಾಗಿ ಮಾಡ್ಕೋಬೋದಂಥ ಟಿಫನ್ನು ಬೆಳಿಗ್ಗೆ ಹೊತ್ತು. ಅತಿ ಹೆಚ್ಚಾಗಿ ಮಕ್ಕಳಿಗೆ ತರಕಾರಿ ಕೊಡಿ, ಜಂಕ್ ಫುಡ್ಸ್ ಕೊಡಬೇಡಿ, ಬೇಕ್ರಿ ಐಟಮ್ಸು, ಪಾನಿಪುರಿ, ಗೋಬಿ ಇದೆಲ್ಲ ರೆಗ್ಯುಲರಾಗಿ ಕೊಡಿಸ್ತಾ ಇರಬೇಡಿ, ಹೆಲ್ತ್ಗೆ ಒಳ್ಳೆಯದಲ್ಲ. ಆದಷ್ಟು ತರಕಾರಿ, ಸೊಪ್ಪು ಇವನ್ನೇ ಕೊಡಿ, ಒಳ್ಳೆಯದು ಮಕ್ಕಳಿಗೆ. ಇವಾಗಿನ ಫುಡ್ಡಲ್ಲಿ ಏನೂ ವಿಟಮಿನ್ಸು ಇರಲ್ಲ. ಇವಾಗ ನಾವೇನು ಶೋಧಿಸಿ ಇಟ್ಕೊಂಡಿದ್ವಿ ಆ ಶಾವಿಗೆ ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ನಾವು ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನೂ ಹಾಕೋಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಶಾವಿಗೆ ಉಪ್ಪಿಟ್ಟು ರೆಡಿಯಾಗುತ್ತೆ. ನೋಡ್ಬೋದು ಯಾವ ರೀತಿ ಆಗಿರುತ್ತೆ ಅಂತ ತೋರಿಸ್ತಾ ಹೋಗ್ತೀನಿ. ನಾನು ಆವಾಗಲೇ ಏನು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಗೆ ಅಂತ ಡ್ರಿಂಕ್ನ ತೋರಿಸ್ದೆ. ಅದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇರೋರಿಗೆ ತಲೆನೋವು ಸುಧಾ ಬಂದಿರುತ್ತೆ. ನಾವು ಆ ಥರ ಡ್ರಿಂಕ್ನ ಮಾಡ್ಕೊ ಕುಡಿದ್ರೆ ನಮಗೆ ಗ್ಯಾಸ್ಟ್ರಿಕ್ ಏನಾದರೂ ಇದ್ದರೆ ಒಂದು ಹಾಫ್ ಆನ್ ಅವರಲ್ಲಿ ಕ್ಲಿಯರ್ ಆಗುತ್ತೆ. ತುಂಬ ಒಳ್ಳೆಯದು. ಇದನ್ನ ನಾವು ಡೈಲಿಯಾಗೂ ತೊಗೋಬೋದು, ಏನೂ ಪ್ರಾಬ್ಲಮ್ ಇಲ್ಲ. ಗ್ಯಾಸ್ಟ್ರಿಕ್ಗೆ ತುಂಬ ಏಳು ಮಾಡಿಸಿದಂಥ ಡ್ರಿಂಕ್ ಇದು, ತೊಗೋಬೋದು. ನಾನು ಸುಧಾ ಇದೇ ಮಾಡೋದು. ಏನಾದರೂ ನಾವು ಹೆವಿ ಫುಡ್ ತೊಗೊಂಡಾಗ ಜೀರ್ಣ ಆಗಿರಲ್ವಲ್ಲ, ಅಜೀರ್ಣ ಆಗಿರುತ್ತಲ್ಲ, ಆವಾಗಲೂ ಸುಧಾ ಈ ಡ್ರಿಂಕ್ನ ತೊಗೊಂಡ್ರೆ ತುಂಬ ಒಳ್ಳೆಯದು. ನೋಡಿ, ಟ್ರೈ ಮಾಡಿ ಒಂದು ಸತಿ, ನಿಮಗೆ ಯೂಸ್ ಆಗ್ಬೋದು. ಆ ಡ್ರಿಂಕ್ನ ಏನು ತೋರಿಸ್ದೆ ನಾನು, ಅದು ಮಾರ್ನಿಂಗ್ ಟೈಮಲ್ಲಿ ತೊಗೊಂಡ್ರು ತುಂಬ ಒಳ್ಳೆಯದು, ರಾತ್ರಿ ಮಲ್ಕೋಬೇಕಾದ್ರೆ ತೊಗೊಂಡ್ರೂ ಒಳ್ಳೆಯದೇ. ನಿಮಗೆ ಯಾವಾಗ ಅನುಕೂಲ ಆಗುತ್ತೆ ಆವಾಗ ತೊಗೋಬೋದು ಆವಾಗ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಯಾರೆಲ್ಲ ನೋಡ್ತಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡಿ. Thank you. ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ವಾ?
ನಮ್ಗೆ ಫುಲ್ ಕಾಣಿಸ್ತಿದೆ, ಅಲ್ಲೇ ಫುಲ್ ಕಾಣಿಸ್ತಿಲ್ಲ.
ನೀನು ಇನ್ನೊಬ್ಬರಿಗೆ ಇನ್ನೊಬ್ಬರಿಗೆ ಸುಳ್ಳು ಹೇಳ್ಬಾರ್ದು.
ಆಯ್ತು, ಕೊಡು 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 ಕೊಡು.